ಪಂಚಾಕ್ಷರಿ ಗವಾಯಿಗಳು ಶಿವಯೋಗಿಗಳು ಎಲ್ಲ ಬಡತನದೊಳಗ ಕಳೆದ್ರು ಆದ್ರ ಪುಟ್ಟರಾಜ ಕವಿ ಗವಾಯುಗಳು ಸ್ವಪ್ನದೊಳಗೆ ಲಕ್ಷ್ಮಿ ಬರ್ತಾಳವ ಅವಾಗ ಲಕ್ಷ್ಮಿ ಅಜ್ಜವ್ರಿಗೆ ಹೇಳ್ತಾಳಂತ ಬುದ್ಧಿ ನಿನ್ನ ಮಕ್ಕಳಿಗೆ ಒಂದು ಕಾಲದಾಗ ಒಂದಿಷ್ಟು ಅನ್ನ ಪ್ರಸಾದಕ್ಕ ತೊಂದರೆ ಆದಾಗ ನನ್ನ ಬೆಳ್ಳಿ ಮೂರ್ತಿ ನಿಮ್ಮ ಮಠದಾಗ ನಾನು ಮೂರ್ತಿ ರೂಪದೊಳಗಿದ್ದೆ ನನ್ನನ್ನು ನೀವು ತಕ್ಕಡಿಗೆ ಹಾಕಿ ತೂಗಿ ಬಿಟ್ರಿ ಮಾರಿಬಿಟ್ರಿ ಗುರುಗಳಂದ್ರೆ ಮತ್ತೆ ಏನ್ ಮಾಡ್ಲವ ಮಕ್ಕಳ ಹಸಿವಿನಿಗಿಂತ ನೀ ನನಗೆ ದೊಡ್ಡಾಕೆ ಅಲ್ಲ ವಾಗ ಲಕ್ಷ್ಮಿ ಅಂತಳ ಬುದ್ಧಿ ನನ್ನನ್ನ ಹೆಂಗ ತೂಗಿ ಹೊರಗಡೆ ಮಾರಿದ್ದೀರಿ ಹಂಗ ನಿನ್ನ ತೂಗಿಕೊಂತನೇ ನಾನು ನಿನ್ನ ಮಠವನ್ನ ಪ್ರವೇಶ ಮಾಡ್ತೀನಿ ಅಂತ ಹೇಳಿದ್ಲು ಆ ತೂಗುವಿಕೆ ಎಲ್ಲಿಗೆ ಅಂತಂದ್ರ ಈ ಪುಣ್ಯ ಮಣ್ಣಿನೊಳಗ ಅಷ್ಟೇ ಅಲ್ಲ ಇಡೀ ಜಗತ್ತಿನೊಳಗನು ಅವರಿಗಾದಷ್ಟು ತುಲಾಭಾರಗಳು ಯಾರಿಗೂ ಆಗಿಲ್ಲ ತುಲಾಭಾರ ಸಾರ್ವಭೌಮರು ಅಂತಂದ್ರೆ ಗುರುಪುಟ್ಟ ರಾಜರು ಅನ್ನೋದು ಸ್ವಾಮಿನಾಶ್ವತ स्वामिनीनु शाश्वतनीनु यदिद विरुदा जगवल्लरे यदिद बिरुदा जगवल्ले स्वामिनीनु शाश्वतनीनु स्वामिनीनु शाश्वतनीनु